ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಜನವರಿಯಿಂದ ಡಿಸೆಂಬರ್ವರೆಗಿನ ವೃಷಭ ರಾಶಿಯ ವರ್ಷ ಭವಿಷ್ಯವನ್ನು, ಗೋಚಾರ ಫಲವನ್ನು ತಿಳಿದುಕೊಳ್ತಕ್ಕಂತಹ ಸಂದರ್ಭ. ಈಗ ವೃಷಭ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಮೊದಲು ಯಾವ್ಯಾವ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ ಅನ್ನುವಂಥದ್ದು. ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ನೋಡಿ, ಇಲ್ಲಿ ನಾಲ್ಕು ಗ್ರಹಗಳ ಆಧಾರದ ಮೇಲೆ ನಾವು ವರ್ಷ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡ್ತೇವೆ. ಕಾರಣ, ಲಾಂಗ್ ಪೀರಿಯಡಲ್ಲಿ ಚಲಿಸ್ತಕ್ಕಂತಹ, ಒಂದು ವರ್ಷ ಪೂರ್ತಿ ಚಲಿಸಬೇಕು, ಆ ರೀತಿಯಾದಂತಹ ಗ್ರಹಗಳನ್ನು ಗಣನೆಗೆ ತೆಗೆದುಕೊಳ್ತೇವೆ. ಇಲ್ಲಿ ಗುರು, ಶನಿ, ರಾಹು ಮತ್ತು ಕೇತು ಈ ನಾಲ್ಕು ಗ್ರಹಗಳು. ಗುರು ಒಂದು ವರ್ಷ, ಶನಿ ಪರಮಾತ್ಮ ಮೂವತ್ತು ತಿಂಗಳು ಅಂದರೆ ಎರಡೂವರೆ ವರ್ಷ, ರಾಹು ಮತ್ತು ಕೇತುಗಳು ಹದಿನೆಂಟು ತಿಂಗಳು, ಒಂದೂವರೆ ವರ್ಷಗಳ ಕಾಲ. ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಅಂದರೆ ಒಂದನೇ ಮನೆಯಿಂದ ಎರಡನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಗುರುವಿಗೆ ಶತ್ರು. ನಂತರದಲ್ಲಿ ಬುಧನ ಮನೆಗೆ ಹೋಗ್ತಾರೆ, ಅಂದರೆ ಮಿಥುನ ರಾಶಿಗೆ ಹೋಗ್ತಾರೆ. ಬುಧನೂ ಶತ್ರುವೇ. ಗುರು ಶುಕ್ರ ಮತ್ತು ಬುಧ ಇಬ್ಬರೂ ಕೂಡ ಗುರುಗ್ರಹಕ್ಕೆ ಶತ್ರು ಆಗಿದ್ದಾರೆ. ಸೊ ಹಾಗಾಗಿ ಜನ್ಮಸ್ಥ ಗುರು ಏನು ಫಲವನ್ನು ಕೊಡ್ತಾನೆ ಅನ್ನುವಂಥದ್ದನ್ನು ಕೂಡ ಗಮನಹರಿಸಬೇಕು. ನಂತರದಲ್ಲಿ ಎರಡನೇ ಮನೆಗೆ ಧನಸ್ಥಾನಕ್ಕೆ ಬಂದಾಗ ಗೋಚಾರದಲ್ಲಿ ಶುಭ ಫಲವಿದ್ದರೂ ಕೂಡ ಇಲ್ಲಿ ಶು ಅಂದ್ರೆ ಶತ್ರುವಾಗಿರ್ತಕ್ಕಂತಹ ಬುಧನ ಮನೆ ಅನ್ನುವಂಥದ್ದನ್ನು ಮರೆಯಬಾರದು. ಅಂದ್ರೆ ಇದರ ಪ್ರೆಡಿಕ್ಷನ್ ಏನಾಗತ್ತೆ ಅನ್ನುವಂಥದ್ದನ್ನು ಹೇಳ್ತೇನೆ. ಜನ್ಮಸ್ಥ ಗುರು ಇದ್ದಾಗ ನಿಮಗೆ ಮನೋವ್ಯಥೆ ಕಾಡುತ್ತೆ, ಅನವಶ್ಯಕವಾಗಿರ್ತಕ್ಕಂತಹ ಚಿಂತೆ ಎಲ್ಲವೂ ಇದೆ, ಯಾವುದಕ್ಕೂ ಕೊರತೆ ಇಲ್ಲ. ಅಥವಾ ಕೊರತೆ ಇಲ್ಲ ಅಂದ ತಕ್ಷಣ ನನ್ನ ಹತ್ರಕ್ಕಲ್ಲ ಒಂದೇ ಹೇರಳವಾಗಿದ್ದಾವೆ, ಜಾಸ್ತಿ ಆಗಿದ್ದಾವೆ ಅಂತ ಅರ್ಥ ಅಲ್ಲ. ಎಲ್ಲದಕ್ಕೂ ಸಾಕು, ಊಟಕ್ಕೆ, ಉಡೋದಿಕ್ಕೆ, ತೊಡೋದಿಕ್ಕೆ ಯಾವುದಕ್ಕೂ ಕೊರತೆ ಇಲ್ಲ. ಆದರೂ ಕೂಡ ಒಂದು ಚಿಂತೆ, ಅನವಶ್ಯಕವಾಗಿ ನಾವೇ ಸೃಷ್ಟಿ ಮಾಡಿಕೊಂಡಿರ್ತಕ್ಕಂತಹ ಸಮಸ್ಯೆ ಅಥವಾ ಕಮಿಟ್ಮೆಂಟ್ಗಳಿಂದಾಗಿ ಮನೋವ್ಯಥೆ ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಜನ್ಮಸ್ಥ ಗುರು ಇದ್ದಾಗ ಅದು ವಿಶೇಷವಾಗಿ ಶತ್ರುವಾದಂತಹ ಶುಕ್ರನ ಮನೆ ಅದು ಗುರು ಇರ್ತಕ್ಕಂಥದ್ದು. ಹಾಗಾಗಿ ಆರ್ಥಿಕವಾದಂತಹ ವಿಷಯಕ್ಕೆ, ಹಣಕಾಸಿಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ಮನೋವ್ಯಥೆ, ಸಕಾಲಕ್ಕೆ ಹಣ ಬರ್ತಿಲ್ಲ, ಅಥವಾ ಯಾರಿಗೋ ಕೊಡಬೇಕು, ಮಾತಿಗೆ ಮುಟ್ಕೊಳ್ಳಬೇಕು, ಸಾಲ ಕೊಡಬೇಕು, ದುಡ್ಡಿಲ್ಲ, ಅಥವಾ ಮನೆಯಲ್ಲಿ ಏನೋ ವಸ್ತುಗಳನ್ನು ಕೇಳಿದ್ದಾರೆ, ಕೊಡಿಸ್ಬೇಕು, ಹಣ ಇಲ್ಲ, ಈ ಎಲ್ಲ ಚಿಂತನೆಗಳು ನಿಮ್ಮನ್ನ ಕಾಡ್ತಾ ಹೋಗುತ್ತೆ ಒಂದನೇ ಮನೆಯಲ್ಲಿದ್ದಾಗ, ಅಂದ್ರೆ ವೃಷಭ ರಾಶಿಯಲ್ಲಿಯೇ ಇದ್ದಾಗ.
ಇದು ನಿಮಗೆ ಸುಮಾರು ಮೇವರೆಗೂ ನಡೆಯುತ್ತೆ. ಮೇ ನಂತರದಲ್ಲಿ ದ್ವಿತೀಯಕ್ಕೆ ಅಂದರೆ ಧನಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿಯೂ ರಾಶಾಧಿಪತಿಯಾಗಿರ್ತಕ್ಕಂಥವನು, ಅಂದರೆ ಆ ಮನೆಯ ಅಧಿಪತಿಯಾಗಿರ್ತಕ್ಕಂಥವನು ಬುಧ, ಅವನೂ ಶತ್ರುವೇ ಗುರುಗ್ರಹಕ್ಕೆ. ಹಾಗಾಗಿ ಇಲ್ಲಿ ಬುದ್ಧಿ ಕೈ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ನೀವು ಅತಿಯಾದ ಆತುರದಿಂದ ತೆಗೆದುಕೊಳ್ತಕ್ಕಂತಹ ನಿರ್ಧಾರ ನಿಮಗೆ ಕೆಲವೊಂದ್ಸಲ ಮುಳ್ಳಾಗುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಗೋಚಾರ ಫಲ ಅನ್ನುವಂಥದ್ದು ನಿಮಗೆ ದ್ರವ್ಯ ಲಾಭವನ್ನು ಸೂಚನೆ ಮಾಡ್ತಾ ಇದೆ. ಎಲ್ಲವೂ ಮನುಷ್ಯನಿಗೆ ಬಂದಾಗ ಒಳ್ಳೆಯ ಫಲ ಅಂತ ಅನ್ಕೊಳ್ಳೋದಕ್ಕಿಂತ ಕೆಟ್ಟದ್ದು ಅಂತಲೂ ಯೋಚನೆ ಮಾಡಬೇಕು. ನಿಮಗೆ ಬೇಕಾದಷ್ಟು ಹಣ ಬರ್ತಿದೆ, ನೀವು ಅಂದ್ಕೊಂಡ ಕೆಲಸಗಳೆಲ್ಲವೂ ಆಗ್ತಾ ಇದ್ದಾವೆ. ಇದು ಮೇನಿಂದ ಹಿಡಿದು ಡಿಸೆಂಬರ್ವರೆಗೆ. ಈ ಸಂದರ್ಭದಲ್ಲೂ ಒಂದಷ್ಟು ಗಮನ ಹರಿಸಬೇಕು. ಯಾಕಂದ್ರೆ ಶತ್ರುವಿನ ಮನೆಯಲ್ಲಿದ್ದಾನೆ, ಮೈ ಮರೆಯುವ ಹಾಗಿಲ್ಲ. ದ್ರವ್ಯ ಲಾಭ ಆಗ್ತಾ ಇದೆ ಅಂದ್ರೆ ಹಣ ಬರ್ತಾ ಇದೆ, ಏನೋ ವಾಹನ ಕೊಂಡ್ಕೊಂಡ್ರಿ, ವಸ್ತುಗಳನ್ನ ಕೊಂಡ್ಕೊಂಡ್ರಿ, ಒಡವೆ ಕೊಂಡ್ಕೊಂಡ್ರಿ, ನಿಮ್ಗೆ ಬೇಕಾಗಿರ್ತಕ್ಕಂತಹ ದ್ರವ್ಯ ಲಾಭ, ದ್ರವ್ಯಗಳು ಅಂದ್ರೆ ವಸ್ತುಗಳೆಲ್ಲವೂ ಲಾಭವಾಗ್ತಿದ್ದಾವೆ. ಅಂದ್ರೆ ಅದರ ಜೊತೆ ಜೊತೆಗೆ ಅಹಂಕಾರ ಕೂಡ ವೃದ್ಧಿ ಆಗ್ತಾ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ವೃಷಭ ಅಂದ್ರೆ ಅದೊಂದು ಶಕ್ತಿದಾಯಕವಾಗಿರ್ತಕ್ಕಂತಹ ರಾಶಿ. ಚಿಹ್ನೆಯನ್ನ ನೋಡ್ತಾ ಹೋದ್ರೂ ಕೂಡ ಗುದ್ದುವ ಮನಸ್ಥಿತಿ ಇರುತ್ತೆ. ಅಂದ್ರೆ ನನಗೇನೂ ಕೊರತೆ ಇಲ್ಲ ಅನ್ನುವಂತಹ ಮನೋಭಾವನೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ನೆನಪಿಟ್ಟುಕೊಳ್ಳಬೇಕು, ಧನಸ್ಥಾನ, ದ್ರವ್ಯ ಲಾಭವಾಗತ್ತೆ, ಹಣ ಬರುತ್ತೆ, ಆದರೆ ಇಲ್ಲಿ ನಿಮಗೆ ಅಹಂಕಾರ ಅಥವಾ ಅತಿಶಯೋಕ್ತಿ ಆಗಬಾರದು ಅನ್ನುವುದಷ್ಟೇ ಒಂದು ವಿನಂತಿ ನೋಡಿ. ಹಾಗಾಗಿ ಧನಸ್ಥಾನದಲ್ಲಿ ದ್ರವ್ಯ ಲಾಭವನ್ನು ಕೊಡ್ತಾನೆ, ಜನ್ಮಸ್ಥನಾಗಿದ್ದಾಗ ಮನೋವ್ಯಥೆ ಅನ್ನುವಂಥದ್ದಿರುತ್ತೆ. ಹಾಗಾಗಿ ಮೇ ನಂತರದಲ್ಲಿ ಗುರು ಒಂದು ಉತ್ತಮವಾದಂತಹ ಪೊಸಿಷನ್ಗೆ ಬರ್ತಾನೆ. ಇಲ್ಲಿ ಬುಧ ಮತ್ತು ಶುಕ್ರರಿಬ್ಬರೂ ಶತ್ರುವಾಗಿರ್ತಕ್ಕಂಥದ್ರಿಂದ ಇಲ್ಲಿ ನೀವು ಗುರುವಿನ ಆರಾಧನೆ ಮಾಡಿಕೊಂಡ್ರಿ ಅಂತಾದ್ರೆ ನಿಮ್ಮ ಎಲ್ಲಾ ಕೆಲಸಗಳು ಸಕ್ಸಸ್ ಆಗತ್ತೆ. ಗುರು ಅಂದ್ರೆ ದತ್ತಾತ್ರೇಯರು, ರಾಯರ ದರ್ಶನ ಅಥವಾ ಅರಳಿ ಮರಕ್ಕೆ ಪ್ರದಕ್ಷಿಣವನ್ನು ಮಾಡ್ತಕ್ಕಂಥದ್ದು, ಗುರುಗ್ರಹಕ್ಕೆ ಪ್ರದಕ್ಷಿಣವನ್ನು ಮಾಡ್ತಕ್ಕಂಥದ್ದು, ದಕ್ಷಿಣಾಮೂರ್ತಿ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು. ಹೀಗೆ ಎಲ್ಲ ಗುರುಗಳ ಆರಾಧನೆಯಿಂದಾಗಿ ವೃಷಭ ರಾಶಿಯವರಿಗೆ ಉತ್ತಮವಾದಂತಹ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆಗಲಿ ಅನ್ನುವಂತಹ ಪ್ರಾರ್ಥನೆ ಇರುತ್ತೆ. ಇನ್ನು ಶನಿ ಪರಮಾತ್ಮ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ, ಗೋಚಾರದಲ್ಲಿ ಹತ್ತನೇ ಮನೆ ಶುಭ ಅಲ್ಲ, ಆದರೆ ಕರ್ಮಸ್ಥಾನ ಅಂತ ಹೇಳ್ತೇವೆ. ಅವನದೇ ಮನೆ, ಶನಿ ಪರಮಾತ್ಮನದೇ ಮನೆ. ಹಾಗಾಗಿ ಕುಂಭರಾಶಿ ಮೂಲ ತ್ರಿಕೋಣವೂ ಹೌದು. ಮೀನರಾಶಿಗೆ ಬಂದಂತಹ ಸಂದರ್ಭದಲ್ಲಿ ಸಮಬಲನಾಗಿರ್ತಕ್ಕಂತಹ ಗುರುವಿನ ಮನೆಗೆ ಪ್ರವೇಶವಾಗತ್ತೆ. ಗೋಚಾರದಲ್ಲಿ ಹನ್ನೊಂದನೇ ಮನೆ ಶನಿ ಪರಮಾತ್ಮನಿಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡತಕ್ಕಂತಹ ಮನೆ. ಹಾಗಾಗಿ ಹತ್ತನೇ ಮನೆಯಲ್ಲಿದ್ದಾಗ ಕರ್ಮಸ್ಥಾನವಾದರೂ ಕೂಡ ನೋಡಿ, ಇವೆಲ್ಲವೂ ಕೂಡ ಪ್ರಾರಂಭದಲ್ಲಿ ನಾನು ಹೇಳಿರ್ತಕ್ಕಂಥದ್ದು ನಿಮಗೆ ದ್ವಂದ್ವ, ಆದರೆ ಈಗ ತುಂಬಾ ಕ್ಲಿಯರ್ ಆಗಿ ಅರ್ಥವಾಗ್ಬಿಡತ್ತೆ. ಹತ್ತನೇ ಮನೆಯಲ್ಲಿದ್ದಾಗ ಅಂದ್ರೆ ಮಾರ್ಚ್ ಎಂಡ್ ವರೆಗೂ ಕೂಡ, ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಎಂಡ್ ವರೆಗೂ ಕೂಡ ಒಂದು ಭಯ ಕಾಡ್ತಾನೇ ಇರುತ್ತೆ ನಿಮ್ಮನ್ನ.
ಏನೋ ಒಂದು ತೊಂದರೆ, ಬೆಳಗ್ಗೆ ಆದ್ರೆ ಏನಾಗೋಗುತ್ತೋ ಏನೋ, ನಾನೇನೋ ಅಂದ್ರೆ ಅವ್ರು ಏನು ಅಂದ್ಕೊಂಡ್ಬಿಡ್ತಾರೋ ಏನೋ, ಇದೆಲ್ಲ ಒಂದಷ್ಟು ಹಲವು ಸನ್ನಿವೇಶಗಳಲ್ಲಿ ನೀವು ತೊಳಲಾಡುವಂತಹ ಸಾಧ್ಯತೆಗಳಿರತ್ತೆ. ಮತ್ತು ದ್ರವ್ಯ ನಷ್ಟವಾಗತ್ತೆ. ಶನಿ ಪರಮಾತ್ಮ ದ್ರವ್ಯ ನಷ್ಟವನ್ನ ಮಾಡ್ತಾನೆ. ಆಗಲೇ ಹೇಳದ್ನಲ್ವ ನಾನು ಪ್ರಾರಂಭದಲ್ಲಿ, ನಿಮಗೆ ಹಣ ಅಧಿಕಾರ ಬಂತು ಅಂದ ತಕ್ಷಣ ನೀವು ಅತಿಯಾದಂತಹ ಉತ್ಸುಕತೆಯಲ್ಲಿ, ಓವರ್ ಕಾನ್ಫಿಡೆಂಟಲ್ಲಿ, ಉತ್ಸಾಹ ಓವರ್ ಉತ್ಸಾಹದಲ್ಲಿ ಮೆರೀಬಾರದು ಅಥವಾ ಓವರ್ ಉತ್ಸಾಹದಲ್ಲಿ ನಡೆಯಬಾರದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಗುರು ಕೊಟ್ಟ ಫಲವನ್ನೇ ಶನಿ ಪರಮಾತ್ಮ ಕೊಡಬೇಕು ಅನ್ನುವಂಥದ್ದಿಲ್ಲ. ಹಾಗಾಗಿ ಅತಿಯಾದಂತಹ ಆತ್ಮಧೈರ್ಯ, ಆತ್ಮಸ್ಥೈರ್ಯ ಅನ್ನುವಂಥದ್ದು ನಿಮ್ಮನ್ನ ಕುಗ್ಗಿಸುವಂತಹ ರೀತಿಯಲ್ಲಿ ಕೂಡ ಮಾಡುತ್ತೆ. ಹಾಗಾಗಿ ಬಂದ ಸಂಪತ್ತನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು. ಮತ್ತು ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಹೋದ್ಮೇಲೆ ದ್ರವ್ಯ ಲಾಭವಾಗತ್ತೆ. ಅಂದ್ರೆ ಮಾರ್ಚ್ ನಂತರದಲ್ಲಿ ಶನಿ ಪರಮಾತ್ಮ ಚೇಂಜ್ ಆದಾಗ ಹನ್ನೊಂದನೇ ಮನೆ ಏಕಾದಶ ಶುಭ ಸ್ಥಾನಕ್ಕೆ ಹೋಗ್ತಾರೆ ಮತ್ತು ಅಲ್ಲಿ ಗುರು ಕೂಡ ಎರಡನೇ ಮನೆ ಧನಸ್ಥಾನಕ್ಕೆ ಹೋಗ್ತಾರೆ. ಶನಿ ಗುರುವಿನ ಸಂಯ ಸಂಯೋಗದಿಂದಾಗಿ ಉತ್ತಮವಾದಂತಹ ಯಶಸ್ಸು, ಲಾಭ, ಜಯ ಅನ್ನುವಂಥದ್ದನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಇಲ್ಲಿ ನಿಮಗೆ ವಿದೇಶಿ ವಿನಿಮಯ ಅಂದ್ರೆ ಯಾರು ಫಾರಿನ್ ಎಕ್ಸ್ಚೇಂಜಲ್ಲಿ ಲಾಭವಾಗುವಂಥದ್ದು, ಅಥವಾ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಅಥವಾ ಮಾಡುವಂತಹ ಉದ್ಯೋಗ ಕ್ಷೇತ್ರಗಳಲ್ಲಿ ಸರ್ಕಾರಿ ಉದ್ಯೋಗ ಇರ್ಬೋದು, ಖಾಸಗಿ ಉದ್ಯೋಗ ಇರ್ಬೋದು, ಉದ್ಯೋಗ ಕ್ಷೇತ್ರಗಳಲ್ಲಿ ನಿಮಗೆ ಲಾಭ, ಪ್ರಮೋಷನ್, ಇನ್ಕ್ರಿಮೆಂಟ್ ಆಗುವಂಥದ್ದು, ಸಾಲ ಬಾಧೆ ಇದ್ರೆ ಸಾಲ ತೀರಿಸ್ತಕ್ಕಂತಹ ಸಾಧ್ಯತೆಗಳು, ಇವೆಲ್ಲ ನಿಮಗೆ ಮಾರ್ಚಿನ ಮೇನಿಂದ ಹಿಡಿದು ಡಿಸೆಂಬರ್ವರೆಗೂ ಶತಸಿದ್ಧವಾಗಿ ಸಿಗತ್ತೆ. ಮಾರ್ಚಲ್ಲಿ ಶನಿ ಚೇಂಜ್ ಆದರೂ ಗುರು ಬಲ ಗುರು ಬರೋದಕ್ಕೋಸ್ಕರ ಮೇವರೆಗೂ ಕಾಯಬೇಕಾಗತ್ತೆ. ಮೇ ನಂತರದಲ್ಲಿ ಅಲ್ಟಿಮೇಟ್ ಗುಡ್ ಟೈಮ್ ಅಂತ ಹೇಳ್ಬೋದು. ಇನ್ನು ರಾಹು ಹನ್ನೊಂದನೇ ಮನೆಯಲ್ಲಿ, ಹನ್ನೊಂದನೇ ಮನೆಯಿಂದ ಹತ್ತನೇ ಮನೆಗೆ ಪ್ರವೇಶವಾಗುತ್ತೆ. ಮೇನಲ್ಲೇ ಆಗತ್ತೆ ಇದು. ಅಂದ್ರೆ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವಾಗತ್ತೆ. ಹನ್ನೊಂದನೇ ಮನೆ ಏಕಾದಶ ಶುಭ ಸ್ಥಾನ, ದ್ರವ್ಯ ಲಾಭವಾಗತ್ತೆ, ಅತ್ಯಂತ ಯಶಸ್ಸುದಾಯಕವಾಗಿರ್ತಕ್ಕಂತಹ ಜೀವನ. ಬಟ್ ಹತ್ತನೇ ಮನೆಗೆ ಬಂದ ಮೇಲೆ ನೋಡಿ, ಮೇನಲ್ಲಿ ಇದು ಚೇಂಜ್ ಆಯಿತು. ಹಾಗಾಗಿ ಇಲ್ಲಿ ನಿಮಗೆ ಹಲವು ರೀತಿಯಾಗಿರ್ತಕ್ಕಂತಹ ದುಶ್ಚಟಗಳಿಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಬರುತ್ತೆ. ಯಾವಾಗ? ರಾಹು ಹತ್ತನೇ ಮನೆಗೆ ಬಂದ ಮೇಲೆ. ಹಾಗಾಗಿ ಮತ್ತೆ ನೀವೇನು ಅಂದ್ಕೊಂಡ್ರು ಆ ಕೆಲಸಗಳ ಸಕಾಲಕ್ಕೆ ಆಗೋದಿಲ್ಲ. ನೀವೇನಾದ್ರು ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತಂದ್ರೆ ನೂರೆಂಟು ವಿಘ್ನಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಶತ್ರುಕಾಟ ಅಥವಾ ನಿಮ್ಗೇನೋ ತೊಂದರೆಗಳನ್ನ ಮಾಡುವಂಥದ್ದು, ತೊಂದರೆ ಕೆಟ್ಟದ್ದನ್ನು ಹೇಳುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ನೀವು ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಅನವಶ್ಯಕವಾಗಿರ್ತಕ್ಕಂತಹ ತೊಂದರೆಗಳಿಂದ ರಾ ತೊಂದರೆಗಳನ್ನ ಅನುಭವಿಸ್ತಕ್ಕಂತಹ ಪರಿಸ್ಥಿತಿ ರಾಹುವಿನಿಂದ ಬರುತ್ತೆ. ಹಾಗಾಗಿ ಏಕಾದಶ ಶುಭ ಸ್ಥಾನದಲ್ಲಿದ್ದಾಗ ಉತ್ತಮ ಫಲವನ್ನು ಅಪೇಕ್ಷೆ ಪಟ್ಟು ಹತ್ತನೇ ಮನೆಗೆ ಬಂದಂತಹ ನಂತರದಲ್ಲಿ ಬರುವಂತಹ ತೊಂದರೆಗಳಿಗಾಗಿ ನಿಮಗೆ ಒಂದಷ್ಟು ಪರಿಹಾರಗಳನ್ನ ಹೇಳ್ತೇನೆ. ಅಂತಿಮವಾಗಿ ಕೊನೆಯಲ್ಲಿ ಹೇಳ್ತೇನೆ, ಮಹಾಗಂಧರ್ವ ಮಂತ್ರವನ್ನು ಹೇಳ್ತೇನೆ. ಆ ಗಂಧರ್ವ ಮಂತ್ರವನ್ನ ಪಠಣ ಮಾಡಿಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳು ಪರಿಹಾರವಾಗತ್ತೆ. ಮಹಾಗಂಧರ್ವ ವಿಷ್ಣುವಿನ ಮಂತ್ರ ಅದು. ಹಾಗಾಗಿ ಆ ವಿಷ್ಣು ದೇವರು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕೇತು ಐದನೇ ಮನೆಯಿಂದ ನಾಲ್ಕನೇ ಮನೆಗೆ ಆಂಟಿ ಕ್ಲಾಕ್ ವೈಸ್ ಆಗಿರೋದ್ರಿಂದ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ಇಲ್ಲಿ ಶತ್ರು ಆಗಿರ್ತಕ್ಕಂತಹ ರವಿಯ ಮನೆಗೆ ಪ್ರವೇಶವಾಗತ್ತೆ. ಸುಖಸ್ಥಾನವಾದರೂ ಕೂಡ ನಿಮಗೆ ಇಲ್ಲಿ ಶತ್ರು ಆಗಿರುವಂತಹ ರವಿ ಮನೆಗೆ ಪ್ರವೇಶ ಮಾಡೋದ್ರಿಂದ ಒಂದಷ್ಟು ವೃತ್ತಿಯಲ್ಲಿರ್ತಕ್ಕಂಥವ್ರು ಈ ರಾಹು ಕೇತುಗಳ ಒಂದು ಪರಸ್ಪರವಾದಂತಹ ಈ ಸ್ಥಾನಗಳ ಆಧಾರದ ಮೇಲೆ ಹೇಳೋದಾದ್ರೆ, ರಾಹು ಸ್ಥಾನ ಮತ್ತು ಕೇತುವಿನ ಸ್ಥಾನದ ಆಧಾರದ ಮೇಲೆ ಹೇಳೋದಾದ್ರೆ ಒಂದಷ್ಟು ವೃತ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇವರು ಒಂದು ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಅತ್ಯವಶ್ಯಕ. ಒಂದು ವಾಹನವನ್ನು ಚಲಾವಣೆ ಮಾಡ್ತಕ್ಕಂಥವ್ರು, ಲೈಕ್ ಡ್ರೈವರ್ಸ್, ಆಟೋ ಡ್ರೈವರ್ಸ್ ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಜಾಗರೂಕತೆಯಿಂದ ಇರಬೇಕು. ಮತ್ತು ನಿತ್ಯ ಪ್ರಯಾಣವನ್ನು ಮಾಡಿಕೊಂಡು ಒಂದು ಜಾಗಕ್ಕೆ ಹೋಗಿ ನಾನು ಅಲ್ಲಿ ಕೆಲಸವನ್ನು ಮಾಡ್ಕೊಂಡು ಬರ್ತೀನಿ ಅನ್ನುವಂಥವ್ರು, ಉದಾಹರಣೆಗೆ ಒಂದು ಗಾರ್ಮೆಂಟ್ಗೆ ಹೋಗ್ತೀರಿ ಅಥವಾ ಯಾವುದೋ ಫ್ಯಾಕ್ಟ್ರಿಗೆ ಹೋಗ್ತೀರಿ ಅಥವಾ ನಿಮ್ಮ ಆಫೀಸ್ಗೆ ಹೋಗ್ತೀರಿ, ಇವರೆಲ್ಲರೂ ಕೂಡ ವಾಹನ ಚಲಾವಣೆಯ ಸಂದರ್ಭದಲ್ಲಿ ಅಥವಾ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ಜಾಗರೂಕತೆಯಿಂದ ಇರಬೇಕಾಗತ್ತೆ ವೃಷಭ ರಾಶಿಯವರು. ಇನ್ನು ಬಟ್ಟೆಯನ್ನು ಹೊಲಿತಕ್ಕಂಥವ್ರು, ಟೈಲರ್ಗಳು, ಇವರು ತುಂಬಾ ಜಾಗರೂಕತೆಯಿಂದ ಇರಬೇಕಾಗತ್ತೆ. ನಷ್ಟವಾಗುವಂತಹ ಸಾಧ್ಯತೆಗಳು ಅಥವಾ ನೀವು ಅಂದುಕೊಂಡಂತಹ ಏನು ಸಣ್ಣ ಕೆಲಸ ಅಲ್ವಾ ಬಟ್ಟೆ ಅನ್ನುವಂಥದ್ದು, ಹಾಗಾಗೋದಿಲ್ಲ, ಅದು ತುಂಬ ಚಿಕ್ಕ ಕೆಲಸ ಅಲ್ಲ, ಅದು ತುಂಬಾ ಉತ್ತಮವಾದಂತಹ ಕೆಲಸ. ನಮ್ಮ ಪ್ರತಿದಿನದ ಔಟ್ಫಿಟ್ ಚೆನ್ನಾಗಿ ಕಾಣಬೇಕು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಅವ್ರಿಗೆ ತೊಂದರೆ ಆಗುವಂತಹ ಸಾಧ್ಯತೆಗಳು, ಅಂದ್ರೆ ವೇಷಭೂಷಣಕ್ಕೆ ಬೇಕಾಗುವಂತಹ ಅಥವಾ ನಮ್ಮ ಜೀವನ ಶೈಲಿಗೆ ಬೇಕಾಗುವಂತಹ ಉತ್ತಮವಾದಂತಹ ಸ್ಫುರದ್ರೂಪಿ ಲಕ್ಷಣವನ್ನು ನೀಡತಕ್ಕಂತಹ ಕೆಲಸ ಮಾಡುವಂಥವ್ರು ಟೈಲರ್ಗಳಿರ್ಬೋದು ಅಥವಾ ಮನೆಯಲ್ಲಿ ಗೃಹಿಣಿಯರಿರ್ಬೋದು, ಸೀನಿಯರ್ ಸಿಟಿಜನ್ಸ್ಗಳಿರ್ಬೋದು ನೋಡಿ. ಮತ್ತೆ ಕೃಷಿ ಕೆಲಸ ಮಾಡ್ತಕ್ಕಂಥವ್ರು, ರೈತರು, ಇವರೆಲ್ಲ ಈ ರಾಹುಕೇತುಗಳ ಪೊಸಿಷನ್ನಿಂದಾಗಿ ವೃಷಭ ರಾಶಿಯವರು ಒಂದಷ್ಟು ಜಾಗರೂಕತೆಯಿಂದ ಇರಬೇಕು. ಹಾಗಂತ ಇದಕ್ಕೆಲ್ಲ ಭಯ ಬೀಳಬೇಕಾ? ಇಲ್ಲ, ನಾನೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಥವಾ ನಾನು ಇದೇ ವೃತ್ತಿಯನ್ನು ಮಾಡ್ತಾ ಇದ್ದೀನಿ, ನನಗೇನಾದ್ರು ತೊಂದರೆ ಆಗೋಗುತ್ತಾ ಏನು, ಇವು ಯಾವುದಕ್ಕೂ ಭಯ ಬೀಳಬೇಕಾಗಿರ್ತಕ್ಕಂಥದ್ದಿಲ್ಲ. ಮಹಾಗಂಧರ್ವ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಬಹಳ ಅತ್ಯವಶ್ಯಕ. ನೋಡಿ, ಗ್ರಹಗಳ ಪೊಸಿಷನ್ ತಿಳಿದುಕೊಂಡಿದ್ದೀರಿ, ಗೋಚಾರ ಫಲ ನಿಮಗೆ ಅರ್ಥವಾಗಿದೆ. ಹಾಗಾಗಿ ಇಲ್ಲಿ ನೀವು ಮಹಾಗಂಧರ್ವ ಮಂತ್ರವನ್ನ ಪಠಣ ಮಾಡ್ಕೊಳ್ಳಿ. ಪ್ರಾರಂಭದಲ್ಲಿ ಹೇಳಿದ್ದೇನೆ, ಗುರು ಮಂತ್ರ ಹೇಳ್ಕೊಳ್ಳಿ, ಗುರು ದರ್ಶನ ಮಾಡಿ ಅನ್ನುವಂಥದ್ದು. ನೀವು ಗುರುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಂಡ್ರೆ ನಿಮಗೆ ಗುರುವಿನ ದೋಷಗಳೆಲ್ಲವೂ ಕೂಡ ಪರಿಹಾರವಾಗತ್ತೆ. ಅಂದ್ರೆ ಪ್ರಾರಂಭದಲ್ಲಿ ಜನ್ಮಸ್ಥ ಗುರುವಾಗಿರ್ತಕ್ಕಂಥದ್ರಿಂದ ದೋಷ ಪರಿಹಾರವಾಗತ್ತೆ. ರಾಹುಕೇತುಗಳ ಸ್ಥಾನದಿಂದಾಗಿ ನಿಮಗೆ ಉತ್ತಮ ಫಲ ಬೇಕಾಗತ್ತೆ. ಅದಕ್ಕೆ ಮಹಾಗಂಧರ್ವ ಮಂತ್ರ. ಓಂ ನಮೋ ಭಗವತೆ ಗಂಧರ್ವರಾಜ ಪ್ರವರಾಯ ವಿಶ್ವಾವಸವೆ ಮಮ ಅಭಿಲಷಿತಂ ಕಾರ್ಯಮ್ಮೆ ಸಿದ್ಧಿ ಪ್ರಯಚ್ಛ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ, ಕೆಳಗಡೆ ಡಿಸ್ಪ್ಲೇನಲ್ಲಿ ಬರುತ್ತೆ. ಈ ಮಂತ್ರವನ್ನ ಪಠಣ ಮಾಡಿಕೊಳ್ಳಿ. ವೃಷಭ ರಾಶಿಯವರು ತುಂಬಾ ಅತ್ಯವಶ್ಯಕವಾಗಿರ್ತಕ್ಕಂತಹ ಮಂತ್ರ. ಓಂ ನಮೋ ಭಗವತೆ ಗಂಧರ್ವರಾಜ ಪ್ರವರಾಯ ವಿಶ್ವಾವಸವೆ ಮಮ ಅಭಿಲಷಿತಂ ಕಾರ್ಯಮ್ಮೆ ಸಿದ್ಧಿ ಪ್ರಯಚ್ಛ ಸ್ವಾಹ. ಈ ಮಂತ್ರವನ್ನ ಪಠಣ ಮಾಡಿಕೊಳ್ಳಿ. ದಿನಕ್ಕೆ ನೂರ ಎಂಟು ಬಾರಿ ಪಠಣ ಮಾಡಿಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳ ಪರಿಹಾರವಾಗತ್ತೆ. ನೋಡಿ, ಈ ವರ್ಷ ಭವಿಷ್ಯ ಅನ್ನುವುದೇ ಹಾಗೆ, ಇದೆಲ್ಲವೂ ಗೋಚಾರ ಫಲದ ಮೇಲೆ ನಿಶ್ಚಯವಾಗಿರ್ತಕ್ಕಂಥದ್ದು. ತುಂಬಾ ಜನ ಕೇಳಿ ಕೇಳಿರ್ತೀರಿ, ಅಷ್ಟಕ ವರ್ಗದ ಬಗ್ಗೆ ಹೇಳಿ, ಅಥವಾ ದಶಾಭುಕ್ತಿಗಳ ಆಧಾರದ ಮೇಲೆ ಹೇಳಿ ಅನ್ನುವಂಥದ್ದು. ನೋಡಿ, ಇದಕ್ಕೆಲ್ಲ ದಶಾಭುಕ್ತಿ ಮತ್ತು ಅಷ್ಟಕ ವರ್ಗ ಅಂದ ತಕ್ಷಣ ವ್ಯಕ್ತಿಯ particular date of birth, time of birth ಬೇಕಾಗತ್ತೆ. ಅದಕ್ಕೆ ಪರ್ಸನಲ್ ಪ್ರಿಡಿಕ್ಷನ್ ತೆಗೆದುಕೊಳ್ಬೇಕಾಗತ್ತೆ, ಅಂದ್ರೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಬೇಕಾಗತ್ತೆ. ಹಾಗಾಗಿ ಈ ಗೋಚಾರ ಫಲವನ್ನು ತಿಳಿಸಿದ್ದೇವೆ. ಇದು ನೂರಕ್ಕೆ ನೂರರಷ್ಟು ನಿಮಗೆ ಸತ್ಯವಾಗತ್ತೆ. ಕಷ್ಟ ಇದ್ದಂತಹ ಸಂದರ್ಭದಲ್ಲಿ ಈಗ ವೃಷಭ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಗಂಧರ್ವ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳ ಪರಿಹಾರವಾಗತ್ತೆ. ಒಂದ್ ವೇಳೆ ಸುಖ ಇದ್ದಂತಹ ಸಂದರ್ಭದಲ್ಲಿ ಆ ಮಹಾವಿಷ್ಣುವಿನ ಅನುಗ್ರಹ, ಗುರು ಅನುಗ್ರಹದಿಂದಾಗಿ ಗುರು ಬಲ ಯಶಸ್ಸು ಸಿಗತ್ತೆ. ಮಹಾವಿಷ್ಣುವಿನ ಅನುಗ್ರಹದಿಂದಾಗಿ, ವಿಷ್ಣು ಅಂದ್ರೆ ಕುಬೇರ ಸಂಪತ್ತು, ಲಕ್ಷ್ಮೀ ಮಹಾವಿಷ್ಣು ಲಕ್ಷ್ಮೀನಾರಾಯಣ ಅನುಗ್ರಹದಿಂದಾಗಿ ಧನ ಸಂಪತ್ತು ನಿಮಗೆ ಪ್ರಾಪ್ತವಾಗತ್ತೆ. ಯಾವ ಕಾರಣಕ್ಕೂ ಕೂಡ ಅತಿಯಾದಂತಹ ಉತ್ಸಾಹ ಅಥವಾ ಅತಿಯಾದಂತಹ ಆಸೆ ಬೇಡ. ಜಾತಕ ಹೇಳ್ತಾ ಇರುವಂಥದ್ದು, ಗ್ರಹಸ್ಥಿತಿಗಳು ಹೇಳ್ತಾ ಇರುವಂಥದ್ದು. ಹಾಗಾಗಿ ಇರುವಂತಹ ಸಂಪತ್ತಿಗೆ ಸಂತೃಪ್ತಿಗೊಂಡು ಅಥವಾ ಇರುವಂತಹ ಸಂತೋಷಕ್ಕೆ ಸುಖವಾಗಿ ಬಾಳುವಂತಹ ಅನುಗ್ರಹ ಭಗವಂತ ನೀಡಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಸಾವಿರದ ಇಪ್ಪತ್ತೈದರ ವೃಷಭ ರಾಶಿಯ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.